ದೇಶದಲ್ಲಿ ಅನ್ನ ತಿನ್ನೋರು ಮುಸ್ಲಿಮರಾಗ್ಲಿ ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ ದೇಶದ ಪರವಾಗಿ ನಿಂತ್ಕೊಬೇಕು ಎಲ್ರೂ.
ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ.
ನಮ್ಮ ಭಾರತ ದೇಶದ ಮೇಲೆ ಪಾಕಿಸ್ತಾನದವರು ಇದು ಹತ್ತನೇ ಸಲ ಇದು ಮಾಡ್ತಾ ಇರೋದು. ಎಷ್ಟು ಸಲ ಅಂತ ಹೇಳ್ಬಿಟ್ಟು ನಾವು ಸರೋಗ್ತಾರೆ, ಇವತ್ತು ಸರೋಗ್ತಾರೆ, ನಾಳೆ ಸರೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಇದ್ದರೆ ಆಗಲ್ಲ. ಅವ್ರನ್ನ ಡೈರೆಕ್ಟ್ ಅವ್ರ ಲಾಹೋರ್ನ ಹೊಡಿಬೇಕು ಹೋಗ್ಬಿಟ್ಟು ಡೈರೆಕ್ಟ್ ಇಂದಿರಾ ಗಾಂಧಿ ಇವ್ರು ಮಾಡಿದ್ರಲ್ಲ ಇಂದಿರಾ ಗಾಂಧಿಯವರು ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ, ಆಗ ಡೈರೆಕ್ಟ್ ಏನು ವಾಪಸ್ ಬಂದ್ವಲ್ಲ, ಆವಾಗ ಆ ಥರ ಬಿಟ್ಬಿಟ್ಟು ಬರಬಾರ್ದು. ಈ ಸಲ ಮತ್ತೆ ಅವ್ರನ್ನ ಪಾಕಿಸ್ತಾನ ಸರ್ವನಾಶ ಮಾಡಬೇಕು. ನಮಗೆ ಇಡೀ ಭಾರತ ದೇಶ ಅಲ್ಲ, ಇಡೀ ಪ್ರಪಂಚನೇ ನಮಗೆ ಸಪೋರ್ಟ್ ಮಾಡ್ತಾ ಇದೆ. ದಯವಿಟ್ಟು ಎಲ್ಲ ನಮ್ಮ ಭಾರತದಲ್ಲಿ ದೇಶದಲ್ಲಿರೋ ಡೆಂಗಿ ಸೆಕ್ಯುಲರ್ವಾದಿಗಳಿದಾರಲ್ಲ, ಬುದ್ಧಿನ ಬುದ್ಧಿವಂತರು, ಅತಿ ಬುದ್ಧಿವಂತರು, ಮುಸ್ಲಿಂ ಅವ್ರನ್ನ ಯಾರನ್ನಾದ್ರೂ ಹಿಂಗೆ ಅಂದ್ಬಿಟ್ರೆ ಹೋಗ್ಬಿಟ್ಟು ನೂರು ಜನಕ್ಕೆ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾರಲ್ಲ, ಈಗ ಒಬ್ಬನಾದ್ರೂ ಬಂದು ಮಾತಾಡ್ತಾ ಇದ್ದಾನ? ಈ ಬುದ್ಧಿವಂತ ನನ್ನ ಮಕ್ಕಳು ಅಂತ ಇದಾರಲ್ಲ, ಬುದ್ಧಿಜೀವಿಗಳು, ಲದ್ದಿಜೀವಿಗಳವರು, ಲದ್ದಿಜೀವಿಗಳವರು. ಹಿಂದೂ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಭಾರತ ದೇಶದಲ್ಲಿ ಅನ್ನ ತಿನ್ನೋರು ಮುಸ್ಲಿಮರಾಗ್ಲಿ ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ ದೇಶದ ಪರವಾಗಿ ನಿಂತ್ಕೊಬೇಕು ಎಲ್ರೂ. ಒಂದ್ಸಲ ಹಿಂಗೆ ಅದು ಇದು ಅಂತ ಹೇಳ್ಬಿಟ್ಟು ಮಾತಾಡ್ಬಿಟ್ಟು ಇದು ಮಾಡೋದಲ್ಲ. ಪ್ರತಿಯೊಬ್ಬರು ಭಾರತ ಹಿಂದೂ ಯಾವುದೇ ಪಕ್ಷ ಇರಲಿ, ಯಾವುದೇ ಇದಿರಲಿ, ಇನ್ನೊಂದಿರಲಿ ಇನ್ನೊಂದಿರಲಿ, ಯಾವ ಪಕ್ಷನೂ ನೋಡಲಿಲ್ಲ ಅವರು. ಡೈರೆಕ್ಟ್ ಹಿಂದೂನ ಮುಸ್ಲಿಮ, ಹಿಂದೂನ ಮುಸ್ಲಿಮ ಅಂತ ನೋಡ್ಬಿಟ್ಟು ಅವ್ರು ಟೆರರಿಸ್ಟ್ ಅಟ್ಯಾಕ್ ಮಾಡಿದ್ದು. ಅದನ್ನ ತಿಳ್ಕೊಂಡ್ರೆ ಸಾಕು, ಪಕ್ಷಗಳು ಇನ್ನೊಂದು ಇನ್ನೊಂದು ಯಾವುದು ಬರಲ್ಲ ನಮ್ಮ ದೇಶದಲ್ಲಿ. ದಯವಿಟ್ಟು ಈಗಲಾದರೂ ಈ ಈ ಡೋಂಗಿ ಇದು ಸೆಕ್ಯುಲರ್ವಾದಿ ಬಿಟ್ಟು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು. ಅದೇ ನಮ್ಮ ಇದು.
ಯುದ್ಧಗಳು ನಡೆದಂತ ಸಂದರ್ಭದಲ್ಲೂ ಕೂಡ ಸಿಂಧೂ ನದಿಯ ಒಪ್ಪಂದ ರದ್ದಾಗಿದ್ದಿಲ್ಲ. ಆದ್ರೆ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡು ಸಿಂಧೂ ನದಿಯ ಒಂದು ಒಪ್ಪಂದವನ್ನ ರದ್ದು ಮಾಡಿದೆ. ಆ ವಿಚಾರವಾಗಿ ಏನ್ ಹೇಳ್ತೀರಾ?
ನಮ್ಮ ಭಾರತ ದೇಶ ಪ್ರಧಾನಮಂತ್ರಿಗಳು ಎಂಟೈದೇ ಬಂಟ ಅವರು, ಅವ್ರನ್ನ ಯಾರು ಇದು ಮಾಡೋಕ್ಕಾಗಲ್ಲ. ಅವ್ರು ಏನು ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಮಾಡ್ತಾರೆ, ಅದಕ್ಕೆ ಏನು ತೊಂದರೆ ಇಲ್ಲ. ನಮ್ಮ ದೇಶ ಪ್ರಧಾನಮಂತ್ರಿಗಳು ನಾವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಪಾಕಿಸ್ತಾನ ಟ್ವೆಂಟಿ ಫೋರ್ ಅವರ್ಸಲ್ಲಿ ಫಿನಿಶ್ ಮಾಡ್ತೀವಿ.